ನಮಸ್ಕಾರ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹಲವು ಗ್ರಾಮಗಳಲ್ಲಿನ ಜನರ ಆರಾಧ್ಯ ದೈವಾರಾಧನೆಯಲ್ಲಿ ಹಲವಾರು ಸಮುದಾಯಗಳ ಒಕ್ಕಟ್ಟು, ಧಾರ್ಮಿಕ ವ್ಯವಸ್ಥೆ, ವಿಶಿಷ್ಟ ವಿಶೇಷ ಹಾಗೂ ವೈಭವಯುತವಾದ ಧಾರ್ಮಿಕ ಸಾಂಸ್ಕೃತಿಕ ಆಚರಣೆಗಳು, ಮೈ ನವಿರೇಳಿಸುವಂತಹ ದೈವ ದರ್ಶನ ಇವೆಲ್ಲವೂ ಇಲ್ಲಿನ ಜನರಿಗೆ ಜನ್ಮತಃ ಅವರ ಸಂಸ್ಕಾರದೊಂದಿಗೆ ರಕ್ತಗತವಾಗಿ ಬಂದಂತಿದೆ. ಇದಕ್ಕೊಂದು ಆದರ್ಶ ಉದಾಹರಣೆ ಎಂಬಂತೆ ನಮ್ಮ ಸುವರ್ಣ ಗದ್ದೆ ಗ್ರಾಮದಲ್ಲಿನ 101 ಗುತ್ತುಗಳು ಹಾಗೂ ಇಲ್ಲಿನ ಬಂಡಿ ಹಬ್ಬದ ಆಚರಣೆ ಇದೆ. ಈ ಕ್ಷೇತ್ರವು ಅಧ್ಯಯನಶೀಲರಿಗೆ ಸ್ಥಳೀಯ ಜನಪದ ಜೀವನ ಚರಿತ್ರೆಯನ್ನು, ಜೀವನ ವಿಜ್ಞಾನವನ್ನೇ ತೆರೆದಿಟ್ಟರೆ, ನಂಬಿರುವ ಜನರಿಗೆ ಅವರ ಕಷ್ಟಗಳ ಪರಿಹಾರಕ್ಕಾಗಿಯೋ, ಫಲವತ್ತತೆ, ಫಲೋತ್ಪತ್ತಿ, ಸಮೃದ್ಧಿ, ಅಭಿವೃದ್ಧಿಗಾಗಿಯೋ ಅಥವಾ ಅವರ ಜನಜಾನುವಾರುಗಳ ರಕ್ಷಣೆಗಾಗಿಯೋ ಇರುವಂತಹ ದೇವರು ಹಾಗೂ ದೇವಗಣಗಳ ಕ್ಷೇತ್ರವಾಗಿದೆ. ಬನ್ನಿ, ನಮ್ಮ ಸುವರ್ಣ ಗದ್ದೆ ಗ್ರಾಮದ ಬಂಡಿ ಹಬ್ಬದ ಬಗ್ಗೆ ಇಲ್ಲಿನ ಗಣ್ಯರಿಂದ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ಉತ್ತರ ಕನ್ನಡದ ಕುಮಟಾ ಹೊನ್ನಾವರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕುಮಟಾದಿಂದ 10 ಕಿಲೋಮೀಟರ್ ದೂರದಲ್ಲಿರುವ ಹೊಳೆಗದ್ದೆ ಟೋಲ್ ನಾಕದ ಪಕ್ಕದಲ್ಲಿಯೇ ಇರುವ ಈ ರಸ್ತೆಯ ಮೂಲಕ ಸ್ವಲ್ಪ ದೂರ ಒಳಗೆ ಬಂದರೆ ಸುವರ್ಣ ಗದ್ದೆ ಗ್ರಾಮದ ಬಂಡಿ ಹಬ್ಬ ನಡೆಯುವ ಸ್ಥಳವನ್ನು ತಲುಪಬಹುದು. ಬಡಗಣಿ ನದಿಯ ಪಕ್ಕದಲ್ಲೇ ಇರುವ ಈ ರಸ್ತೆಯ ಮೂಲಕ ಸಾಗುವುದೇ ಒಂದು ಸುಂದರ ಅನುಭವ. ನೀವು ಗಮನಿಸುತ್ತಿರುವ ಹಾಗೆ ಈ ದಿನದ ಬಂಡಿ ಹಬ್ಬಕ್ಕೆ ಸುತ್ತಮುತ್ತಲಿನ ಸಮಸ್ತ ಗ್ರಾಮಗಳಿಂದ ಭಕ್ತ ಜನಸಮೂಹ ಬರುತ್ತಿದೆ. ಹಬ್ಬದ ವೈಭವಕ್ಕೆ ತಕ್ಕುದಾಗಿ ಹಲವು ರೀತಿಯ ಅಂಗಡಿಗಳು, ಮಿಠಾಯಿ ಅಂಗಡಿಗಳು ಬಂದಿದ್ದನ್ನು ಕಾಣಬಹುದು.
ಇದು ಸಮಯವಲ್ಲೆಂದು
ಇಲ್ಲಿ ಎದುರಿಗೆ ಕಾಣುತ್ತಿರುವುದು ಕ್ಷೇತ್ರದ ಪ್ರಮುಖ ನಾಗದೇವರ ದೇವಸ್ಥಾನ. ಹಾಗೆ ಇಲ್ಲಿ ಎರಡನೇ ಪ್ರಮುಖ ದೇವಸ್ಥಾನವಾದ ಶ್ರೀ ವಿನಾಯಕ ದೊಡ್ಡ ಹೊಸಬ ದೇವರ ದೇವಸ್ಥಾನವನ್ನು, ಪಕ್ಕದಲ್ಲಿ ಶ್ರೀ ವಿನಾಯಕ ಸಣ್ಣ ಹೊಸಬ ದೇವರ ದೇವಸ್ಥಾನವನ್ನು ಕಾಣಬಹುದು. ವಿಡಿಯೋದ ಅಂತ್ಯದಲ್ಲಿ ಇನ್ನುಳಿದ ಪ್ರಮುಖ ದೇವರ ಬಗ್ಗೆ ಮಾಹಿತಿ ನೀಡುತ್ತೇನೆ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಭಟ್ ಅಂತ. ನಮ್ಮನೆ ಸುವರ್ಣ ಗದ್ದೆ. ಸುವರ್ಣ ಗದ್ದೆಯ ಒಂದು ಬಂಡಿ ಹಬ್ಬ ಇದು ಅತ್ಯಂತ ಪ್ರಖ್ಯಾತಿಯಾದಂತಹ ಒಂದು ಬಂಡಿ ಹಬ್ಬ. ಇಲ್ಲಿ 101 ಗುತ್ತು ಅಂತ ಹೇಳಿ ಅಷ್ಟು ದೇವರುಗಳಿಗೆ ಇವತ್ತಿನ ಒಂದು ಕಾರ್ಯಕ್ರಮ, ಈ ಒಂದು ಪೂಜೆಗಳು ಇದೆಲ್ಲ ಸಲ್ತಾ ಇದ್ದಾವೆ. ಪ್ರಮುಖವಾಗಿ ನಾಗದೇವತೆ, ವಿನಾಯಕ ಹೊಸಬ ಹಾಗೂ ಚಂದ್ರಶಾಲ ಜಟಕ ಮತ್ತು ವಿನಾಯಕ ಸಣ್ಣ ಹೊಸಬ ಇಲ್ಲಿ ಪ್ರಮುಖವಾದಂತಹ ದೇವಾಲಯಗಳು. ಈ ದೇವಾಲಯಗಳು ಅನಾದಿ ಕಾಲದಿಂದಲೂ ಕೂಡ ಈ ಊರನ್ನ ಕಾಪಾಡಿಕೊಂಡು ಈ ಜನರ ಯೋಗಕ್ಷೇಮಗಳನ್ನು ನೋಡ್ಕೊಂಡು ಬಂದಂತಹ ದೇವರುಗಳು. ಈ ಬಂಡಿ ಹಬ್ಬ ನಡೆಯುವಂಥದ್ದೇ ಆ ಒಂದು ದೇವರ, ಆ ಒಂದು ಈ ಕ್ಷೇತ್ರವನ್ನು ರಕ್ಷಣೆ ಮಾಡಿದಂತವರ ಒಂದು ನೆನಪಿಗಾಗಿ. ಈ ನಾಗದೇವತೆ ಅನ್ನುವಂಥದ್ದು ಇಲ್ಲಿ ಸುಬ್ರಹ್ಮಣ್ಯನ ಆರಾಧನೆ ನಡೀತದೆ. ಅದಾದ ಮೇಲೆ ವಿನಾಯಕ ಹೊಸಬ, ಇಲ್ಲಿ ಒಂದು ಬೀರ ಮೂರ್ತಿ ಮತ್ತು ಇನ್ನೊಂದು ಮೂಡ್ ಬಂದಂತಹ ಉದ್ಭವ ಆದಂತಹ ಗಣಪತಿ ವಿಗ್ರಹ ಇದೆ. ಅದು ಎಷ್ಟು ಸುಂದರವಾಗಿದೆ ಅಂತಂದ್ರೆ, ಹಿಂದೆ ನಮಗೆ ಶಿಖರ ಮಾತ್ರ ಕಾಣ್ತಿತ್ತು, ತಲೆ ಮಾತ್ರ ಕಾಣ್ತಿತ್ತು ಗಣಪತಿಯದು. ನಾವು ಕಳೆದ ವರ್ಷ ಈ ದೇವಸ್ಥಾನವನ್ನ ಕಟ್ಟುವಾಗ ಪೂರ್ತಿಯನ್ನ ತೆಗೆದಾಗ ಸಂಪೂರ್ಣವಾದಂತಹ ಗಣಪತಿಯ ವಿಗ್ರಹಗಳು, ಗಣಪತಿಯ ಏನು ಪೂರ್ತಿ ಸೊಂಡಿಲಿರ್ಬೋದು, ಕಣ್ಣಿರ್ಬೋದು, ಕಿವಿ ಇರ್ಬೋದು, ಅದೆಲ್ಲ ಇರುವಂತಹ ಒಂದು ಉದ್ಭವ ಆದಂತಹ ಗಣಪತಿಯನ್ನ ನಾವು ಇವತ್ತಿಲ್ಲಿ ನೋಡ್ಬೋದು. ಇಂಥ ಒಂದು ಕ್ಷೇತ್ರ ತುಂಬಾ ಅಪರೂಪದಲ್ಲಿ ಅಪರೂಪ. ಈ ತರ ಮೂಡಿ ಬಂದಂತಹ ಗಣಪತಿಗಳಲ್ಲಿ ನಾವು ಗಣಪತಿ ಕಲ್ಪನೆ ಮಾಡ್ಕೋಬಹುದು ಬಿಟ್ರೆ ಈ ರೀತಿಯಾದ ಸ್ಪಷ್ಟವಾದಂತಹ ಗಣಪತಿ ಇರುವಂತಹದ್ದು ತುಂಬಾ ಕಡಿಮೆ ಕ್ಷೇತ್ರಗಳಲ್ಲಿ. ಹಾಗೆ ಚಂದ್ರಶಾಲೆ ಜಟಗ ಇದು ಎಷ್ಟು ಪ್ರಖ್ಯಾತಿಯನ್ನು ಹೊಂದಿದೆ ಅಂತಂದ್ರೆ, ನಮ್ಮೂರಿನಲ್ಲಿ ಅಥವಾ ಎಲ್ಲಿಯೂ ಕೂಡ ಅವ್ರದ್ದು ಏನಾದ್ರು ಒಂದು ಕಳೆದು ಹೋದ್ರೆ ಅಥವಾ ಅವ್ರದ್ದು ಏನಾದ್ರೂ ಜೀವನದಲ್ಲಿ ಕಳ್ಕೊಂಡ್ರೆ ಇಲ್ಲಿ ಬಂದು ಹೇಳ್ಕೊಂಡಂಥವರಿಗೆ ಖಂಡಿತವಾಗಿ ಅವರಿಗೆ ಅದು ಪುನಃ ದೊರೆತಿದೆ. ಇವನ್ ಎಷ್ಟು ಅಂತಂದ್ರೆ ಇಲ್ಲಿಗೆ ಬಂದು ಕದ್ಕೊಂಡು ಹೋಗ್ಲಿಕ್ಕೆ ಜನರು ಕೂಡ ವಿಚಾರ ಮಾಡುವಂತಹ ಒಂದು ರಕ್ಷಣೆಯನ್ನು ಕೊಡುವಂತಹ ಈ ಒಂದು ಜಟಗ ಅದು ಇಡೀ ನಮ್ಮ ಈ ಭಾಗದಲ್ಲೇ ಪ್ರಖ್ಯಾತಿಯನ್ನು ಹೊಂದುವಂಥದ್ದು. ಇದು ಗುಡ್ಡದ ಮೇಲ್ಗಡೆ ಇದೆ ನಮ್ಮಲ್ಲಿ, ಅದು ಇಡೀ ಕ್ಷೇತ್ರವನ್ನ ರಕ್ಷಣೆ ಮಾಡ್ತಾ ಇರುವಂತಹದ್ದು. ವಿನಾಯಕ ಸಣ್ಣ ಹೊಸಬ, ಇಲ್ಲಿ ಎರಡು ಬಂಡಿ ಕಲಶಗಳು ಬರ್ತಾವೆ. ಒಂದು ಗಿಂಡಿಯ ಕಲಶ ಅಂತ, ಇನ್ನೊಂದು ಮೂರು ಗಿಂಡಿಯ ಕಲಶ ಅಂತ, ಮರಿಗೆ ಕಲಶ ಅಂತ ಕೂಡ ಹೇಳ್ತಾರೆ. ಇದು ಎರಡು ಇಲ್ಲಿಯ ಕಲಶಗಳು ಪ್ರಮುಖವಾಗಿ. ಒಂದು ವಾರಗಳ ಕಾಲ ಬಂಡಿ ಹಬ್ಬ ನಡೀತದೆ. ಇಲ್ಲಿಯ ಪ್ರಮುಖವಾದಂತಹ ವೈದ್ಯ ಕುಟುಂಬ ಮತ್ತು ಪಟಗಾರ ಕುಟುಂಬಗಳು ಇದನ್ನೆಲ್ಲ ನಡೆಸ್ಕೊಂಡು ಬರ್ತಾ ಇದ್ದಂಥದ್ದು. ಈ ಅನೂಚಾನವಾಗಿ ಅನೇಕ ಎಷ್ಟೋದ್ರೆ ನಮ್ಗೆ ಇದು ಸ್ಪಷ್ಟವಾದಂತಹ ಇತಿಹಾಸಗಳು ನಮ್ಗೆ ಗೊತ್ತಿಲ್ಲ. ಸುಮಾರು 600 ವರ್ಷಗಳ ಹಿಂದಿನಿಂದ ಕೂಡ ಇದು ನಡೀತಾ ಬರುವಂತದ್ದಕ್ಕೆ ಐತಿಹ್ಯಗಳಿದ್ದಾವೆ. ಹಾಗಾಗಿ ಇಂಥ ಒಂದು ಪ್ರಖ್ಯಾತಿ ಅಂತ ಹೊಂದಂಥ ಕ್ಷೇತ್ರಗಳಲ್ಲಿ ಈ ನಮ್ಮ ಈ ಭಾಗದ ಬಂಡಿ ಹಬ್ಬಗಳಲ್ಲಿ ಅತ್ಯಂತ ಪ್ರಖ್ಯಾತಿಯನ್ನು ಹೊಂದದ್ದು. ಇಲ್ಲಿ ಹೆಚ್ಚಿನ ಕಡೆಗಳೆಲ್ಲ ಹೇಗಿದೆ ಅಂದ್ರೆ ಎಲ್ಲ ಕೆಂಡಗಳಲ್ಲಿ ಇರುವಂತಹ ಕೆಂಡ ಹಾಕಿ ಅಲ್ಲಿ ಕೆಂಡವನ್ನು ಹಾಯುವಂಥದ್ದಿದೆ. ಇಲ್ಲಿ ನೈಲೂರು ಅಂತಿದೆ. ಈ ನೈಲೂರು ಕಂಬವನ್ನ ಹತ್ತಿ ಕಲಶ ಮತ್ತು ಹೂವಿನ ಮಕ್ಕಳಿರ್ತಾರೆ.
ನೂರೊಂದು ಗುತ್ತಿನವರಿಗೆ ಎಲ್ಲರಿಗೂ ದೇವರಿಗೆ ನಮಸ್ಕಾರಗಳು. ನೋಡಿ, ನಾವು ನಮ್ಮ ಕುಟುಂಬದಲ್ಲಿ ಹಿಂದಿನಿಂದ ಎಷ್ಟೋ ಹಿಂದೆ ತಲೆಗಳಿಂದ ನಾವು ಕುಟುಂಬದಲ್ಲಿ ನಮ್ಮ ನೈಲೂರು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತು ಇನ್ನು ನನ್ನ ನಂತರದಲ್ಲಿ ನನ್ನ ಹುಡುಗನ್ನು ಮಾಡ್ತಾ ಇದ್ದಾರೆ, ನನ್ನ ತಮ್ಮನನ್ನು ಮಾಡ್ತಾ ಇದ್ದಾರೆ. ನಮಗೆ ಯಾವುದೂ ತೊಂದರೆ ತೊಡಕು ಆಗ್ತಾ ಇಲ್ಲ. ದೇವರೇ, ನಿನ್ನ ಅನುಗ್ರಹ ಸದಾ ಕಾಲ ಇರಲಪ್ಪ, ಪರಮಾತ್ಮ ಅನುಗ್ರಹ ಮಾಡು.
ಮತ್ತು ಈ ಕಟ್ಟಿಗೆಯನ್ನು ಹಿಡಿದು ಅವ್ರು ಭಾರ ಬಂದಂತವರು ಅವರೆಲ್ಲ ಇರ್ತಾರೆ. ಅವರೆಲ್ಲರೂ ಕೂಡ ಹೂವಿನ ಮಕ್ಕಳು ಇದರಲ್ಲಿ ಈ ಬಂಡಿಯ ಈ ನೈಲೂರು ಕಂಬವನ್ನು ಹತ್ತಿ ಅದನ್ನ ತಿರುಗಿಸುವಂತದ್ದು ಹಿಂದಿನಿಂದನೂ ಕೂಡ ನಡ್ಕೊಂಡು ಬಂದಂತದ್ದು. ಇದು ಮರದಿಂದನೇ ಮಾಡಿದಂತ ಒಂದು ಈ ಕಂಬಗಳು. ಇದರಲ್ಲಿ ಇದರ ಹತ್ತಿ ಮೇಲ್ಗಡೆವರೆಗೆ ಹತ್ತಿ ಕಲಶವೂ ಕೂಡ ಹತ್ತಿ ಇಲ್ಲಿಯ ಹೂವಿನ ಮಕ್ಕಳು ಕೂಡ ಅದ್ರಲ್ಲಿ ಹತ್ತಿ ನೋಡು ಅದು ಚಕ್ರವನ್ನು ತಿರುಗಿಸುವಂತಹದ್ದು ಒಂದು ಅಪರೂಪದಲ್ಲಿ ಅಪರೂಪದ ಒಂದು ಈ ಪದ್ಧತಿ ಇಲ್ಲಿರುವಂತ.
ನೀನು ಈ ಸೇವೆಯನ್ನು ಪೂರೈಸು.
ಹ.
ಹಾಗೆ ಇಲ್ಲಿಯ ಒಂದು ಕ್ಷೇತ್ರ, ಇದನ್ನ ಅಭಿವೃದ್ಧಿ ಇದೆಲ್ಲವೂ ಕೂಡ ಇತ್ತೀಚಿನ ದಿನಗಳ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಈ ದೇವಸ್ಥಾನ ಪ್ರತಿ ವರ್ಷವೂ ಕೂಡ ಅಭಿವೃದ್ಧಿ ಆಗ್ತಾ ಇದೆ. ಭಕ್ತಾದಿಗಳು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದು ನಡ್ಕೋತಾ ಇದ್ದಾರೆ. ತುಂಬಾ ಒಂದು ಅಭಿವೃದ್ಧಿಯನ್ನು ಕಾಣ್ತಾ ಇರುವಂತಹ ಪ್ರದೇಶ ಅಂತ ಹೇಳ್ಬೋದು.
ನಾನು ಬೀರಪ್ಪ ವೈದ್ಯ ಅಂತೇಳಿ. ಈಗಾಗಲೇ ನಮ್ಮ ಶ್ರೀ ಮಂಜುನಾಥ್ ಭಟ್ರು ಹೇಳಿದ ಪ್ರಕಾರ ನಮ್ಮ ಸುವರ್ಣ ಗದ್ದೆ ಹಬ್ಬ ಅಂದ್ರೆ ನಮಗೊಂದು ರೋಮಾಂಚನ. ಆ ಹಬ್ಬ ಒಂದು ಫಿಕ್ಸ್ ಆಗ್ತದೆ ಅಂದ್ರೆ ನಮಗೊಂದು ಹಬ್ಬ ಅಲ್ಲ ಅಂತ ರೋಮಾಂಚನ. ನಾವು ಚಿಕ್ಕಂದಿಲ್ಲಿ ತನಕನು ಈ ಹಬ್ಬ ಸರಾಸರಿ ನಮ್ದು ಒಂದು ಅಕ್ಷಯ ತೃತೀಯ ನಂತರ ಬರುವ ಸೋಮವಾರದಿಂದ ಸ್ಟಾರ್ಟ್ ಆಗ್ತದೆ. ಒಂದು ವಾರಗಟ್ಲೆ ಒಂದು ಹಬ್ಬ ನಡೀತಿರ್ತದೆ. ನಮ್ಮ ರಾಜ್ಯ ಅಥವಾ ಬೇರೆ ರಾಜ್ಯ ಸಹ ನಾನಾ ರೀತಿಯ ಜನಗಳು ಬಂದು ಇಲ್ಲಿ ಒಂದು ಹರಕೆ ಅಂದ್ರೆ ತುಂಬಾ ಈಗ 101 ಗೊತ್ತಿದ್ರಿಂದ ಬೇರೆ ಬೇರೆ ರೀತಿಯ ಒಂದು ಹರಕೆ ಕೊಡ್ತಾರೆ ಇಲ್ಲಿ. ಅದೇ ರೀತಿಯಲ್ಲಿ ಮತ್ತೆ ನಮ್ಮ ಊರಿನ ಜನ, ಒಂದು ಪಟಗಾರ ಸಮುದಾಯ ಮತ್ತು ವೈದ್ಯ ಸಮುದಾಯ ಇಲ್ಲಿ ನಡೆಸುವಂತ ಒಂದು ಕಾರ್ಯಕ್ರಮ ಇರ್ತದೆ, ಆಯ್ತಾ. ನನಗೆ ಒಂದು ಅಂದ್ರೆ ಫಲಿತಾಂಶ ಆಗಿದೆ. ಇಲ್ಲಿ ಕಳಸದಲ್ಲಿ ಕೇಳೋದಿರ್ಬೋದು ಅಥವಾ ನಮ್ಮ ಶ್ರೀ ನಾಗದೇವತೆಯಲ್ಲಿ ಪ್ರಸಾದ್ ಕೇಳೋದಿರ್ಬೋದು ಅಥವಾ ವಿನಾಯಕ ದೇವರು ಪ್ರಸಾದ್ ಕೇಳೋದು ನನಗೆ ಆಗಿದೆ. ಅದರಿಂದ ಒಂದು ಐತಿಹಾಸಿಕವಾದಂತ ಒಂದು ದೇವಸ್ಥಾನ ಸ್ಥಳ ಮತ್ತು ಇಲ್ಲಿ ಯಾವುದೇ ಒಂದು ಊರಿಂದ ಕಷ್ಟ ಅಂತ ಬಂದು ಈ ಒಂದು ನೆಲ, ಈ ಒಂದು ಸ್ಥಳ ಮುಟ್ಟಿ ತಾಯಿ ನನಗೆ ಹೀಗಾಗಬೇಕು ಅಂದ್ರೆ ಅದ್ರ ಒಂದು ಸ್ವಲ್ಪ ದಿವಸದಲ್ಲಿ ಅವ್ರಿಗೊಂದು ರಿಸಲ್ಟ್ ಬರುವಂತ ಒಂದು ಮನಸ್ಸಲ್ಲಿ ಬರ್ತವೆ. ಇಲ್ಲಿಯ ಒಂದು ಅದೇ ನಾ ಹೇಳಿದ ಪ್ರಕಾರ ಅಕ್ಷಯ ತೃತೀಯ ಬರುವಂತ ಒಂದು ಸೋಮವಾರ ಇದು ದೇವರ ಹಬ್ಬ ಆಗ್ತದೆ. ಒಂದು ವಾರ ಕಾಲ ನಡೀತದೆ. ಇದು ಪ್ರಮುಖವಾಗಿ ಭಾನುವಾರ ನಮ್ಮ ಕಳಸ, ಎರಡು ಕಳಸ ಅಲ್ಲಿ ನಮ್ಮ ಮಾಸ ಶಾಂತಿಕಾಮ ದೇವಸ್ಥಾನ ಧಾರೇಶ್ವರ ಹೋಗಿ ಅಲ್ಲಿಂದ ಬಂದು ಇಲ್ಲಿ ನಮ್ಮ ಗಡಿ ಎಲ್ಲ ಇದು ಮಾಡಿ ಇಲ್ಲಿ ಹಸ್ತಗತಾಗಿ ನಮ್ಮ ಮರುದಿವಸ ಹಬ್ಬ ಇರ್ತದೆ. ಸೋಮವಾರ ದಿವಸ ಮತ್ತು ಮಂಗಳವಾರ ದಿವಸ ಕುರ್ಕೋಳಿ ಇರ್ತದೆ. ಅಲ್ಲಿಗೆ ಇದು ಈ ಹಬ್ಬದೊಂದು ಸಮಾಪ್ತಿ ಆಗ್ತದೆ. ಆದ್ರಿಂದ ಈ ಒಂದು ಸುವರ್ಣ ಗದ್ದೆ ಕ್ಷೇತ್ರ ಒಂದು ಐತಿಹಾಸಿಕವಾದದ್ದು. ಯಾರೇ ಬಂದು ಇಲ್ಲಿ ಒಂದು ಒಳ್ಳೆ ಫಲಿತಾಂಶ ಸಿಗ್ತದೆ. ನೀವು ಬಂದು ಒಂದ್ಸಾರಿ ನೋಡಿಕೊಂಡು ಪ್ರತಿ ಸೋಮವಾರ ಪೂಜೆ ನಡೀತದೆ. ನಾಗದೇವತೆಯಲ್ಲಿ ಒಬ್ಬ ಬ್ರಾಹ್ಮಣ ಸಮುದಾಯವರು ಪೂಜೆ ಮಾಡ್ತಾರೆ ಮತ್ತು ನಮ್ಮ ಉಳಿದದಲ್ಲಿ ನಮ್ಮ ವೈದ್ಯ ಒಂದು ಕುಟುಂಬ ಪೂಜೆ ಮಾಡ್ತಾರೆ. ಪ್ರಸಾದ ಇರ್ತದೆ. ಅಥವಾ ಇಲ್ಲಿ ಯಾವುದೇ ಹರಕೆ ಹೇಳ್ಕೋಬಹುದು, ಹಣದ ರೂಪದಲ್ಲಿ ಅಥವಾ ಬೇರೆ ರೀತಿಯಿಂದಾಗಲಿ, ಹಣ್ಣು ಕಾಯಿ ಯಾವುದೇ ರೀತಿಯಿಂದಲೂ ಇಲ್ಲಿ ಒಂದು ಹರಕೆ ಇದೆ ಅಂತ ಒಂದು ಕಟ್ಟುಪಾಡಿಲ್ಲ. ಯಾವುದೇ ರೀತಿಯಿಂದ ಹರಕೆ ಸೇರಿಸ್ಕೊಂಡು ದೇವರ ಒಂದು ಪಾತ್ರಕ್ಕೆ ಮೆಚ್ಚಾಗಿ ನೀವು ಒಂದ್ಸಾರಿ ವಿಸಿಟ್ ಮಾಡಿ ನಮ್ಮ ಬನ್ನಿ. ನಮಸ್ಕಾರ.
ನಮಸ್ಕಾರ, ನಾನು ಪಾಂಡುರಂಗ್ ಪಟ್ಗಾರ್, ಈ ನಮ್ಮ ದೇವಸ್ಥಾನದ ಸದಸ್ಯನೂ ಹೌದು. ನಮ್ಮ ಈ ದೇವಸ್ಥಾನದಲ್ಲಿ ನಾಗರ ಪಂಚಮಿ ಹಾಗೂ ನವರಾತ್ರಿ ಉತ್ಸವ ಬಹಳ ವಿಜೃಂಭಣೆಯಿಂದ ನಡೀತದೆ. ಅದೇ ರೀತಿ ಭಜನೆ ಕಾರ್ಯಕ್ರಮಗಳು 3 ದಿವಸ ಕಾಲ ಬಹಳ ವಿಜೃಂಭಣೆಯಿಂದ ನಡೀತಿದೆ. ಈ ದೇವಸ್ಥಾನದ ಬಹಳ ವಿಶೇಷವೇನೆಂದರೆ ಇಡೀ ನಮ್ಮ ಪಟಗಾರ್ ಸಮಾಜ ಹಾಗೂ ವೈದ್ಯ ಸಮಾಜ ಮತ್ತು ಇನ್ನಿತರ ಸಮಾಜದ ಕೆಲವು ಗ್ರಾಮ ದೇವತೆಗಳು ಹೌದು. ನಮ್ಮ ಪಟಗಾರ ಸಮಾಜದ ಇಡೀ ತಾಲೂಕಿನ ಸಮಾಜದ ಕುಲದೇವರು ಸಹ ಹೇಳ್ತಾ ಇದ್ದಾರೆ. ಬಹಳ ಅದ್ಭುತವಾದ ಸನ್ನಿವೇಶಗಳು, ಬಹಳ ಜನ ನಡ್ಕೊಳ್ತಾರೆ, ಬಹಳ ಜನಕ್ಕೆ ಇದರಿಂದ ಒಳ್ಳೆಯದಾಗಿದೆ. ಬಹಳ ಜನ ಈ ಸತಿ ಹಬ್ಬಕ್ಕೆ ಬಂದಿದ್ದಾರೆ. ನಮಸ್ಕಾರ.
ಇಲ್ಲಿಯ ನಾಗ ದೇವತಾ ದೇವಸ್ಥಾನದ ಮಹಿಮೆ ಅದು ಯಾವ ರೀತಿಯಲ್ಲಿ ಪ್ರಸಿದ್ಧಿ ಅಂತಂದ್ರೆ, ಅನೇಕ ಜನರಿಗೆ ಮಕ್ಕಳಾಗದೇ ಇದ್ದಂಥವರಿಗೆ, ನಾಗದೋಷ ಇರುವಂಥವರಿಗೆ, ಎಲ್ಲೆಲ್ಲಿಯೂ ಪರಿಹಾರ ಕಾಣದೇ ಇದ್ದಂಥವ್ರಿಗೆ ಇಲ್ಲಿ ಬಂದು ಪರಿಹಾರ ಸಿಕ್ಕದಂತ ಉದಾಹರಣೆ ಹೇಳ್ತಾರೆ. ಅವರು ಆ ತಮ್ಮ ಏನು ಪರಿಹಾರ ಫಲವಾಗಿ ಇವತ್ತಿಗೂ ಕೂಡ ನಾಗನ ಮೂರ್ತಿಗಳನ್ನ ಇಲ್ಲಿ ಮಾಡಿ ಪ್ರತಿಷ್ಠಾಪಿಸ್ತಾ ಇದ್ದಾರೆ. ಈಗಾಗಲೇ ನೂರಾರು ಮೂರ್ತಿಗಳಿದ್ದಾವೆ. ಇನ್ನೂ ಅನೇಕ ಪ್ರತಿ ವರ್ಷವೂ ಕೂಡ ಇಲ್ಲಿ ನಾಗ ಪ್ರತಿಷ್ಠಾ ಕಾರ್ಯಕ್ರಮ ನಡೀತಾ ಇರ್ತದೆ. ನಾಗದೋಷ ಇರುವಂಥವ್ರು ಇರ್ಬೋದು, ಮಕ್ಕಳಾಗದೇ ಇದ್ದಂಥವ್ರು ಇರ್ಬೋದು, ಅಥವಾ ಅವ್ರ ಯಾವುದೇ ಸಮಸ್ಯೆಗಳಿಗೆ ನಾಗದೇವತೆಗಳ ನಾಗನ ಮೊರೆ ಹೊರುವಂಥದ್ದು. ಯಾಕಂದ್ರೆ ನಮ್ದು ಇದು ನಾಗಕ್ಷೇತ್ರ, ಇದು ಈ ಕರಾವಳಿಯ ಭಾಗವೇ ನಾಗಕ್ಷೇತ್ರ ಅಂತ ಹೇಳ್ಬೋದು. ಈ ನಾಗರ ಏನು ಅದ್ರಲ್ಲಿ ನಮ್ಮಲ್ಲಿ ಈಗ ದಕ್ಷಿಣ ಕನ್ನಡದ ಕಡೆ ಹೋದಾಗ ನಾಗ ತುಂಬಾ ಫೇಮಸ್ ಆಗ್ತಾ ಬಂದಿದೆ. ಬಟ್ ಇಲ್ಲಿಯೂ ಕೂಡ ಆ ನಾಗದೇವತೆಯ ಒಂದು ಮಹಿಮೆ ಇದೆಯಲ್ಲ, ನಾವೆಲ್ಲರೂ ಇಲ್ಲಿ ಕಾಣಬಹುದು. ಅಷ್ಟೊಂದು ಪ್ರಸಿದ್ಧಿಯಾದಂತಹ ಒಂದು ನಾಗದೇವರ ಒಂದು ಸ್ಥಳ ಇದು, ಸಿದ್ಧಿ ಸ್ಥಳ ಅಂತ ಹೇಳ್ಬೋದು. ಯಾಕೆಂದ್ರೆ ಯಾರೂ ಕೂಡ ಈ ನಾಗದೇವತೆಯಲ್ಲಿ ಬಂದು ಪರಿಹಾರ ಕಾಣದೇ ಇದ್ದಂಥವ್ರು ಇಲ್ಲ ಇಲ್ಲಿ ತನಕ ನಮ್ಮ ಅನುಭವದಲ್ಲಿ ನೋಡ್ಪಟ್ಟ ಪ್ರಕಾರ. ಪ್ರತಿಯೊಬ್ಬರು ಕೂಡ ಅವ್ರು ಯಾವುದೇ ಸಮಸ್ಯೆಗಳಿದ್ರು ಕೂಡ ಈ ನಾಗದೇವತಾ ಸನ್ನಿಧಿಯಲ್ಲಿ ಅಲ್ಲಿ ಹರಕೆ ಕಟ್ಕೊಂಡು ಅಥವಾ ಮೂರ್ತಿ ಪ್ರತಿಷ್ಠಾಪನೆ ಮಾಡುವಂತಿರ್ಬೋದು, ಅಥವಾ ನಾಗ ಸಂಬಂಧಪಟ್ಟಂತ ಕಾರ್ಯಗಳನ್ನ, ಹೌದು, ಬಲಿಗಳನ್ನ ಅಥವಾ ಆಶ್ಲೇಷ ಬಲಿಗಳು ಅಥವಾ ನಾಗದೇವತೆ ನಾಗಕ್ಕೆ ಸಂಬಂಧಪಟ್ಟಂತ ಯಾವುದೇ ಕಾರ್ಯಗಳನ್ನ ಮಾಡುವಂಥದ್ದು ಇರ್ಬೋದು. ಹೋಮ ಹವನಗಳು ನಡೀತಾ ಇರ್ತವೆ. ತುಂಬಾ ಅದ್ಭುತವಾದಂತಹ ಒಂದು ನಾಗಕ್ಷೇತ್ರ ಇದು. ಹಾಗಾಗಿ ಎಲ್ಲರೂ ಕೂಡ ತಮ್ಮ ನಾಗರ ಯಾವುದೇ ಸಮಸ್ಯೆ ಇದ್ರೂ ಕೂಡ ಇಲ್ಲಿ ಬಂದು ತಮ್ಮ ಪರಿಹಾರವನ್ನ ಕಂಡುಕೊಳ್ಬಹುದು. ಯಾಕೆ ಆ ಮೂಲಕ ನಮ್ಮ ಜೀವನವನ್ನು ಉಜ್ಜೀವನಗೊಳಿಸ್ಕೋಬಹುದು ಅಂತ ನಾನು ಖಂಡಿತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ಬಂಡಿ ಹಬ್ಬ ಅನ್ನುವಂಥದ್ದು ಅತ್ಯಂತ ಪ್ರಖ್ಯಾತಿಯನ್ನು ಹೊಂದಂತ ಒಂದು ಕಾರ್ಯ ಇಲ್ಲಿ ನಡೆಯುವಂಥದ್ದು. ಪ್ರತಿ ವರ್ಷ ಅಕ್ಷಯ ತೃತೀಯದ ನಂತರ ಬರುವಂತಹ ಸೋಮವಾರ ಅಕ್ಕಿ ಏರಿಸುವುದು ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿ ಇಲ್ಲಿನ ಕಲಶದ ಮನೆ ಅಂತ ಇದೆ, ಇಲ್ಲಿಂದ ಒಂದು 400-500 ಮೀಟರ್ ದೂರ, ಅದು ಮೂಲ ಸ್ಥಳ ಅಂತ, ಭಂಡಾರ ದೇವಸ್ಥಾನ ಅಂತ ಹೇಳ್ತಾರೆ.
ಭಂಡಾರ ದೇವಸ್ಥಾನ.
ಅಲ್ಲಿಂದ ಕಲಶ ಪ್ರತಿ ಅದು ಸೋಮವಾರದಿಂದ ಪ್ರಾರಂಭ ಆಗುತ್ತೆ ಉತ್ಸವ. ಮುಂದಿನ ಸೋಮವಾರದವರೆಗೆ ಹಬ್ಬ ನಡೀತದೆ. ಒಂದು ವಾರಗಳ ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೀತದೆ. ಅಲ್ಲಿಯೇ ಈ ಹಬ್ಬ ಮುಗಿದ ನಂತರವೂ ಕೂಡ ದೇವರುಗಳು ತಗೊಂಡು ಇಡುವಂಥದ್ದು ಕೂಡ ಅಲ್ಲಿ ಕಲಶದಲ್ಲಿರುವ ಕಲಶದ ಒಂದು ಮೂರ್ತಿಯನ್ನ ಇದನ್ನ ತಗೊಂಡು ಇಡುವಂಥದ್ದು ಕೂಡ ಕಲಶದ ಮನೆಯಲ್ಲೇ ಇಡುವಂಥದ್ದು, ಅಥವಾ ಭಂಡಾರ ದೇವಸ್ಥಾನ ಅಂತ ಏನ್ ಕರೀತಾರೋ ಅಲ್ಲೇ ಇರುವಂಥದ್ದು. ಅದು ಈ ಎಲ್ಲ ಈ ಉತ್ಸವಗಳ ಮೂಲ ಇರುವಂಥದ್ದು ಕಲಶದ ಮನೆಯಲ್ಲಿ ಪ್ರಾರಂಭ ಆಗ್ತದೆ.
ನಾನು ಹೊಸಬಯ್ಯ. ಇದು ಸುವರ್ಣಗದ್ದೆಯ ಬುಡದ ಕಳಸದ ಮನೆ, ವಿನಾಯಕ ಭಂಡಾರ ದೇವರು ಮನೆ. ಇವರಿಗೆ ಈಶ್ವರ್ ದುರ್ಗೈ ಪಟ್ಗಾರ ಅವರು ಸಾಮಾನ್ಯ ಎಷ್ಟು ವರ್ಷಗಳು ಗೊತ್ತಿಲ್ಲ ನಮಗೆ. ಅಷ್ಟು ವರ್ಷದಿಂದ ಕಳಸ ಒಂದು ಗೆಂಡಿ ಕಳಸ ಅವರು ಹೊರ್ತಾ ಬರ್ತಾ ಇದ್ರು. ಈ ಸಲವ ಅವರು ಮಗನಿಗೆ, ಚಂದ್ರಕಾಂತ ಮಗನಿಗೆ ಕೊಡಬೇಕು ಅಂತ ನಿಶ್ಚಯಿಸಿಕೊಂಡು ನಮ್ಮ ಊರಿನ ಪರವಾಗಿ ಎಲ್ಲ ದೇವರಲ್ಲಿ ಸ್ವರ್ಣೆ ಮಾಡಿಕೊಂಡು ಅವರು ಮಗನಿಗೆ ಕೊಟ್ಟಿದ್ದಾರೆ ಅವರು ಹೊನ್ನಿಗೆಂಡಿ ಕಳಸ. ಅದರ ನಂತರ ಈ ಮರ್ಗೆ ಕಳಸ ಹೊರುವವರು ನಾನು ಹೊಸಬಯ್ಯ ಮತ್ತು ಲಕ್ಷ್ಮೀಶ ವೈದ್ಯ ಇವರು ನಾವಿಬ್ಬರು ಸೇವೆಯನ್ನು ಮಾಡ್ತಾ ಇದ್ದೇವೆ.
ಈ ನಮ್ಮ ಊರು ಪ್ರಾರಂಭ ಆಗುವಂಥದ್ದೇ ಗಡಿ ಜಟಕ ಅಂತ ಹೇಳ್ತೇವೆ, ಸುರ್ಬಿ ಕಟ್ಟೆ ಅಂತಾನೂ ಕೂಡ ಹೇಳ್ತೇವೆ. ಅಲ್ಲಿಂದನೇ ಪ್ರಾರಂಭ ಆಗುವಂಥದ್ದು. ಅದು ಇಡೀ ಊರಿನ ರಕ್ಷಣೆಯ ಭಾರವನ್ನು ಹೊಂದಿರುವಂಥದ್ದು. ಒಂದು ರೀತಿ ಹೇಗಿದೆ ಅಂತಂದ್ರೆ ಈ ಊರಿಗೆ ಬರುವಂತ ಪ್ರತಿಯೊಬ್ಬರನ್ನು ಕೂಡ ನೋಡಿ ಕಳಿಸುವಂತ ದೇವಸ್ಥಾನ ಅಂತ ಹೇಳ್ಬೋದು. ಯಾಕೆಂದ್ರೆ ಯೋಗ್ಯರೋ ಅಯೋಗ್ಯರೋ ಅನ್ನುವಂಥ ನಿರ್ಣಯ ತಗೊಳ್ಳುವಂತ ಒಂದು ಕ್ಷೇತ್ರ ಅದು. ಯಾರೂ ಕೂಡ ಯಾವುದೇ ಒಂದು ಹೇಳಿಕೆಯನ್ನ ಮಾಡ್ಕೊಂಡಲ್ಲಿ ಆಗ್ತಾ ಇರುವಂತ ಕ್ಷೇತ್ರ ಸಿದ್ಧಿ ಕ್ಷೇತ್ರ ಅಂತ ಹೇಳ್ಬೋದು. ಸುರ್ಬಿ ಕಟ್ಟೆ ಅಂತ ಕರೀತಾರೆ ಅಥವಾ ಗಡಿ ಜಟಕ ಅಂತ ಕೂಡ ಕರಿತೇವೆ. ಅಂದ್ರೆ ನಮ್ಮೂರಿನ ಪ್ರಾರಂಭದಲ್ಲಿದೆ ಇದು. ಇದು ಅಲ್ಲಿಂದನೇ ನಮ್ಮೂರು ಪ್ರಾರಂಭ ಅಂತ ಲೆಕ್ಕಾಚಾರ. ಅಲ್ಲಿಂದ ಇಲ್ಲಿ ಬೇಟೆ ಜಟಕ ಅಂತಿದೆ, ಅಲ್ಲಿ ಬೇಟೆಕೇರಿ ಅಂತ ಇದೆ ಅಲ್ಲಿ ಪಕ್ಕದಲ್ಲಿ, ಈಗ ಸಮುದ್ರ ಹತ್ರ ಬಂತದ್ದು. ಅಲ್ಲಿಯೂ ಕೂಡ ಒಂದು ಜಟಕನ ದೇವಸ್ಥಾನ ಇದೆ. ಅಂದ್ರೆ ಈ ಎಲ್ಲ ಜಟಕಗಳು ಹೇಗೆ ಅಂತಂದ್ರೆ ಈ ಊರಿನ ಈ ಭಾಗದ ರಕ್ಷಣೆ ಮಾಡ್ತಿರುವಂತದ್ದು. ಗಡಿ ಜಟಕ ಇರ್ಬೋದು, ಚಂದ್ರಶಾಲೆ ಇರ್ಬೋದು, ಅಥವಾ ಈ ಬೇಟೆಕೇರಿ ಜಟಕ ಇರ್ಬೋದು, ಇವೆಲ್ಲವೂ ಕೂಡ ಈ ಊರಿನ ರಕ್ಷಣೆಯನ್ನ ಮಾಡಿಕೊಂಡು ಈ ಊರಿನ ಸಮೃದ್ಧಿಯಾಗಿ ಪಾಲಿಸ್ತಾ ಇರುವಂತಹ ದೇವರುಗಳು ಅಂತ ಹೇಳ್ಬೋದು. ಇವರಲ್ಲಿ ಕೂಡ ಎಲ್ಲರೂ ಕೂಡ ಹೇಳಿಕೆಯನ್ನ ಮಾಡ್ಕೊಳ್ಳುವಂಥದ್ದಿರ್ಬೋದು, ಅವರ ಇಷ್ಟಾಭಿಷ್ಟ ಮನೋ ಅಭಿಲಷೆಗಳನ್ನ ಈಡೇರಿಸುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ.
ಇದು ಇಲ್ಲಿನ ಶೂಲಬೀರ ದೇವರು. ಚಿಕ್ಕ ಮಕ್ಕಳಿಗೆ ಚಾಳಿ ದೇವತೆ ಯಾವುದೇ ರೀತಿಯ ತೊಂದರೆ ಕೊಟ್ಟರೆ ಅಥವಾ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ತಕ್ಷಣ ನೆನಪಾಗುವುದು ಸುವರ್ಣಗದ್ದೆಯ ಶೂಲಬೀರ ದೇವರು. ಇದು ಇಲ್ಲಿನ ಶ್ರೀ ರಣಬೀರ ಮತ್ತು ರಣಮಾಸ್ತಿ ದೇವರು. ಹಬ್ಬ ಮುಗಿದ ಮಾರನೇ ದಿನ ಅಂದರೆ ಮಂಗಳವಾರ ಕುರಿ ಕೋಳಿಯನ್ನು ಬಲಿ ಕೊಡುವ ಸ್ಥಳ ಇದಾಗಿದೆ. ಇದು ಚಾಳಿ ಮಾಸ್ತಿ ಗುಡಿ. ಹುಟ್ಟಿದ ಮಗುವಿಗೆ ಚಾಳಿ ಕಾಡುತ್ತಿದೆ, ಮಕ್ಕಳು ಸರಿಯಾಗಿ ನಿದ್ರೆ ಮಾಡುತ್ತಿಲ್ಲ, ಹಠ ಜಾಸ್ತಿ ಮಾಡುತ್ತಾರೆ ಮುಂತಾದ ಮಕ್ಕಳ ವಯೋಸಹಜ ಚಟುವಟಿಕೆಗಳನ್ನು ಕಟ್ಟಿಹಾಕಲು ಹೆಂಗಸರು ವಿಶೇಷವಾಗಿ ನಂಬುವ ದೇವರು ಇದಾಗಿದೆ. ಮಕ್ಕಳಾಗದಿದ್ದರೆ ಈ ದೇವರಿಗೆ ಹರಕೆ ಹೊರುವುದು ಸಾಮಾನ್ಯವಾಗಿದೆ. ಇದು ಶ್ರೀ ಆದಿಶಕ್ತಿ ದೇವರು. ಹಬ್ಬದ ದಿನ ವಿಶೇಷವಾಗಿ ಪೂಜಿಸಲ್ಪಡುವ ಆದಿಶಕ್ತಿಯನ್ನು ಯಕ್ಷಿ ದೇವರೆಂದೇ ಕರೆಯಲಾಗುತ್ತದೆ. ಕಳಸ ಹೊತ್ತವರಿಗೆ ದರ್ಶನ ಭಾಗ್ಯ ಕಲ್ಪಿಸಲು ಈ ದೇವರ ಮೊರೆ ಹೋಗಲಾಗುತ್ತದೆ. ಇದು ಸುವರ್ಣಗದ್ದೆಯ ಪರಿವಾರ ದೇವರುಗಳು. ಸುವರ್ಣಗದ್ದೆಯ ಬಂಡಿ ಹಬ್ಬದ ಸಂದರ್ಭದಲ್ಲಿ ಈ ದೇವರಿಗೆ ವಿಶೇಷವಾಗಿ ಪೂಜಿಸಲಾಗುತ್ತದೆ. ಇದೇ ರೀತಿಯ ಪರಿವಾರ ದೇವರ ಗುಡಿಗಳನ್ನು ಈ ಕ್ಷೇತ್ರದಲ್ಲಿ ಇನ್ನೂ ಹಲವಾರು ಕಡೆ ಕಾಣಬಹುದು. ಇದು ಹುಲಿ ದೇವರ ಗುಡಿ. ಬಂಡಿ ಹಬ್ಬದ ಸಂದರ್ಭದಲ್ಲಿ ಈ ದೇವರಿಗೆ ವಿಶೇಷವಾಗಿ ಪೂಜಿಸಲಾಗುವುದು. ಹರಕೆ ಹೊತ್ತ ಭಕ್ತಾದಿಗಳು ಬಂಡಿ ಹಬ್ಬದಂದು ಹರಕೆ ತೀರಿಸುವುದು, ಹುಲಿಮುಖ ಹೊತ್ತವರು ಹುಲಿಬೇಟೆ ಆಡುತ್ತಾರೆ ಇಲ್ಲಿ. ಇದು ಶ್ರೀ ಭಂಗಿ ಬೀರಪ್ಪ ದೇವರು. ಸುವರ್ಣಗದ್ದೆಯ ಬಂಡಿ ಹಬ್ಬದ ಸಂದರ್ಭದಲ್ಲಿ ಎಲ್ಲಾ ಗುತ್ತುಗಳಿಗೆ ಪೂಜೆ ಸಲ್ಲಿಸಿದ ನಂತರ ಈ ದೇವರಿಗೆ ಹಚ್ಚಿದ ಧೂಪದ ಆರತಿಯನ್ನು ಇಲ್ಲಿಯೇ ಬಿಟ್ಟು ಕೊನೆಯ ಪೂಜೆ ಸಲ್ಲಿಸಲಾಗುತ್ತದೆ. ಇದು ಶ್ರೀ ಮುಡಿಬೀರ, ಶ್ರೀ ಜಡೆಬೀರ, ಶ್ರೀ ಹೊಡಿಬೀರ, ಶ್ರೀ ಹುಡಿಬೀರ ದೇವರು. ಈ ಊರಿನ ಹೆಣ್ಣು ಮಕ್ಕಳು ಯಾವುದೇ ಊರಿಗೆ ಮದುವೆ ಮಾಡಿಕೊಟ್ಟರೂ ಹಬ್ಬದ ದಿನದಂದು ಬಂದು ಈ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವ ವಾಡಿಕೆ ಇದೆ. ಇದು ಬಳೆಗಾರ್ತಿ ದೇವರು. ಮಹಿಳೆಯರು ಈ ದೇವರಿಗೆ ಹರಕೆ ಹೊತ್ತು ಪೂಜೆ ಸಲ್ಲಿಸುತ್ತಾರೆ.
ಈ ದೇವಸ್ಥಾನಕ್ಕೆ ನಾವೆಲ್ಲರೂ ಕೂಡ ಮೊದಲಿನಿಂದನೂ ಕೂಡ ಒಂದು ನಡ್ಕೊಂತ ಬರ್ತಾ ಇರುವಂತವರು. ಸುಮಾರು 45 ವರ್ಷಗಳ ಹಿಂದೆ, 45-50 ವರ್ಷಗಳ ಹಿಂದೆ ನನ್ನ ತಂದೆಯವರಾದಂತಹ GS ಭಟ್ರು, ಗಜಾನ್ ಮಾಸ್ತರು ಅಂತ ಇಲ್ಲಿ ಕರೆಯುವಂಥದ್ದು, ಅವರು ತುಂಬಾ ಸಕ್ರಿಯವಾಗಿ ತೊಡಸ್ಕೊಂಡಿದ್ರು. ಅವರ ನಂತರದಲ್ಲಿ ನಾನು ಕೂಡ ಈ ದೇವಸ್ಥಾನದ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೇನೆ. ಈ ದೇವಸ್ಥಾನದ ಸೇವೆಯಲ್ಲಿ ತೊಡಸ್ಕೊಂಡ್ಮೇಲೆ ಜೀವನದಲ್ಲಿ ಏನ್ ವಿಚಾರ ಮಾಡ್ತಿದ್ವೋ ಅದೆಲ್ಲವೂ ಆಗ್ತಾ ಇದೆ. ಜೀವನದಲ್ಲಿ ಏನ್ ಅಭಿವೃದ್ಧಿ ಕಾಣಬೇಕು, ನಾವೆಲ್ಲರೂ ಕೂಡ ಅಭಿವೃದ್ಧಿಯನ್ನು ಪಡೆದು ನಿಮ್ಗೆ ಹೇಳ್ತಾ ಇರುವಂತದ್ದು ಏನು ಅಂದ್ರೆ, ಈ ದೇವರ ಸೇವೆ ಮಾಡೋದ್ರಿಂದ ನೀವೆಲ್ಲರೂ ಕೂಡ ಜೀವನದಲ್ಲಿ ಒಳ್ಳೇದನ್ನು ಮಾಡ್ಕೊಳ್ಳಿ ಅನ್ನುವಂಥ ಒಂದು ಸಂದೇಶವನ್ನ ಈ ಮೂಲಕ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.